ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ರೋಗಗಳು ಜಾಸ್ತಿ ಆಗ್ತಾ ಇದ್ದಂಗೆ ಮನುಷ್ಯನಲ್ಲಿ ಶಕ್ತಿ ಕಡಿಮೆ ಆಗ್ತಾ ಹೋಗ್ತದೆ ವೀಕ್ಷಕರೇ. ಬರೀ ಮನುಷ್ಯನಲ್ಲಿ ಅಂತ ಅಲ್ಲ, ಮನುಷ್ಯರಿಗೆ ರೋಗ ಶುರುವಾದರೆ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಎಲ್ಲ ಬರಲಿಕ್ಕೆ ಶುರುವಾಗ್ತದೆ, ರೋಗಗಳು ಹರಡ್ತದೆ ಅದು ಗಾಳಿಯ ಮುಖಾಂತರ. ಈಗ ನಮ್ಮ ಜೊತೆ ನೋಡಿ ಒಂದು ಗೋಮಾತೆ, ಒಂದು ನಾಯಿಗಳಿದ್ದರೆ ನೀವೊಂದು ವಿಚಾರ ಮಾಡಿ ವೀಕ್ಷಕರೇ, ಒಬ್ಬೊಬ್ಬರ ಮನೆ ನಾಯಿಗಳು ಒಂದೊಂದು ಥರ ಚುರುಕುತನದಲ್ಲಿ ಇರ್ತದೆ, ಗೊತ್ತಾ ನಿಮಗೆ? ಈಗ ಒಂದು ಉದಾಹರಣೆ ಕೊಡ್ತೀನಿ. ಕೆಲವು ವೆಜಿಟೇರಿಯನ್ ಮನೆಯಲ್ಲಿರುವಂತಹ ನಾಯಿಗಳು ಅದರ ಆ್ಯಕ್ಟಿವಿಟಿನೇ ಬೇರೆ, ತುಂಬ ಆ್ಯಕ್ಟಿವ್ ಆಗಿರ್ಬೋದು. ಹೀಗೆ ಅವರ ಅಂದರೆ ನಮಗೆ ತಕ್ಕಂತೆ ಪ್ರಾಣಿಗಳು, ಪಕ್ಷಿಗಳು ಕೂಡ ನಾವು ಸಾಕಿರುವಂಥದ್ದು ಆ ಗುಣವುಳ್ಳವರಾಗಿರ್ತಾರೆ ಪ್ರಾಣಿಗಳು ಕೂಡ. ಪ್ರಾಣಿಗಳಲ್ಲಿ ಕೂಡ ಈಗ ಒಂದು ನಾಯಿನೇ ಸಾಕಿರಲಿ ಅಥವಾ ಒಂದು ಪ್ರಾಣಿಗಳನ್ನೇ ಸಾಕಿರಲಿ, ಒಂದು ಪಕ್ಷಿಗಳನ್ನೇ ಸಾಕಿರಲಿ, ಅವುಗಳು ಹೇಗೆ ಅಂದರೆ ನಾವು ಮಾತಾಡುವಂಥ ಪ್ರತಿಯೊಂದು ಮಾತುಗಳನ್ನು ಅವ್ರು ಗಮನಿಸ್ತವೆ, ನಾವೇನು ಮಾಡ್ತೀವಿ ಪ್ರತಿಯೊಂದು ನೋಡ್ತವೆ. ಒಂದಿನ ಏನಾಯಿತು ಗೊತ್ತಾ, ನಾನು ಅಲ್ಲಿ ತಿರುಪತಿ ತಿಮ್ಮಪ್ಪ ದೇವಸ್ಥಾನಕ್ಕೆ ಹೋಗುವಾಗ ಆಂಧ್ರ ಪ್ರದೇಶದಲ್ಲಿ ಅಲ್ಲಿ ಶಿವನ ದೇವಸ್ಥಾನ ಇದೆ ಅಲ್ಲಿ, ಸರಿನಾ? ನಾನು ಶಿವನ ಕಪಿಲೇಶ್ವರ, ಶಿವನ ದೇವಸ್ಥಾನ ಕಪಿಲೇಶ್ವರ, ಆ ಘಟ್ಟದ ಕೆಳಗೆ ಎಂಟ್ರೆನ್ಸ್ ಸಿಗುತ್ತೆ. ಆ ಘಟ್ಟ ಹತ್ತೋಕ್ಕಿಂತ ತುಂಬ ಕೆಳಗಡೆ ಇದೆ ಅದು. ಕಪಿಲೇಶ್ವರ ದಾಟಿ ಆಮೇಲೆ ತಿರುಪತಿ ಹೋಗ್ಬೇಕು. ಕಪಿಲೇಶ್ವರ ದೇವಸ್ಥಾನದಲ್ಲಿ ಅಲ್ಲಿ ಇದಿದೆ, ತಿಕ್ಕೋಟಿ ತೀರ್ಥ ಥರನೇ ಒಂದು ತೀರ್ಥ ಥರ ಇದೆ, ಸರಿನಾ? ಪುಷ್ಕರಣಿ ಅಂತಾರಲ್ಲ ಆ ಥರ. ಅಲ್ಲಿ ಮನುಷ್ಯರೆಲ್ಲ ಸ್ನಾನ ಮಾಡ್ತಾಯಿದ್ರಲ್ಲ, ಅವರೆಲ್ಲ ನೀರೆಲ್ಲ ಚೌಕಾಡ್ತಾಯಿದ್ರು ಒಂದು 3-4 ಜನ, ಸರಿನಾ? ಇವನು ಅವನಿಗೆ ನೀರು ಹಾಕೋದು, ಅವರು ಮತ್ತೊಬ್ರಿಗೆ ನೀರು ಹಾಕೋದು. ಅದನ್ನು ನೋಡಿಕೊಂಡು 2-3 ಮಂಗಗಳು ಬಂದವು, ಈ ಹನುಮಂತ ಮಂಗಗಳು. ಅವುಗಳು ಬಂದು ಅವುಗಳು ಸ್ನಾನ ಮಾಡ್ತಾಯಿದ್ದಾವೆ ನಮ್ಮಿಂದ, ಮನುಷ್ಯರಿಂದ ಸ್ವಲ್ಪ ದೂರ, ಅಂದರೆ ಇವ್ರು 4 ಜನ ಇದ್ರಲ್ಲ ಇವರಿಂದ ಸ್ವಲ್ಪ ದೂರ, ಸರಿನಾ? ಅವುಗಳು ಕೂಡ ಸ್ನಾನ ಮಾಡ್ತಾ ನೀರನ್ನು ಚೌಕಾಡ್ತಾ ಇದ್ದಾವೆ ಹೀಗೆ, ಸರಿ. ನಾನು ಅದನ್ನು ವೀಡಿಯೋ ಕ್ಯಾಚ್ ಮಾಡಬೇಕಂತ ಹೋದೆ, ಅಷ್ಟೊತ್ತಿಗೆ ಅವುಗಳು ಹೋಗಿದ್ವು ಓಡಿ, ಸರಿನಾ? ಅಂದರೆ ನಾವೇನು ಮಾಡ್ತೀವಿ ಅದನ್ನು ಪ್ರಾಣಿಗಳು ಮಾಡ್ತವೆ, ನಾವು ಹೇಗೆ ಇರ್ತೀವಿ ಅದೇ ಥರ ಪ್ರಾಣಿ ಪಕ್ಷಿಗಳು ಕೂಡ ಇರ್ತವೆ. ಅಂದರೆ ನಾವು ಸುಖ ನೆಮ್ಮದಿಯಿಂದ ಇದ್ದರೆ ಅಲ್ಲಿ ಪ್ರಾಣಿ ಪಕ್ಷಿಗಳು ಕೂಡ ಸುಖ ನೆಮ್ಮದಿಯಿಂದ ಇರ್ತವೆ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಆದಷ್ಟು ನಾವು ರೋಗ ನಿರೋಧಕ ಆಹಾರವನ್ನು ಸೇವನೆ ಮಾಡಬೇಕು. ನಾವು ರೋಗ ಬಂದು ಇಲ್ಲಿ ಒದ್ದಾಡ್ತಾ ಇದ್ದರೆ, ಸಮಸ್ಯೆ ಬಂದರೆ, ನೀವೇ ನೋಡಿ, ಒಂದು ಮನೆಯಲ್ಲಿ ಒಬ್ಬರಿಗೆ ರೋಗ ಬಂದಿದೆ, ಒಂದು ಶೀತ ಆಗಿದೆ, ಒಂದು ಜ್ವರ ಬಂದಿದೆ ಅಂದರೆ ಮನೆಯವರಿಗೆಲ್ಲ ಹರಡ್ತದೆ ಆ ರೋಗಗಳು, ಗೊತ್ತಾ ನಿಮಗೆ?
ಬರೀ ದೇವರೇ ನನಗೆ ಒಳ್ಳೇದು ಮಾಡು, ದೇವರೇ ನನಗೆ ಒಳ್ಳೇದು ಮಾಡು, ಈಗ ನನಗೆ ರೋಗ ಬಂದು ನನಗೇನೋ ಆಗಿಬಿಟ್ಟಿದೆ, ತುಂಬ ಕಷ್ಟದಲ್ಲಿ ಇದ್ಬಿಟ್ಟಿದ್ದೀನಿ ನಾನು ರೋಗದಲ್ಲಿ ಅಲ್ವಾ, ನಾನು ತಿನ್ನಬಾರ್ದೆಲ್ಲ ತಿಂದ್ಕೊಂಡು ನಾನು ಕಷ್ಟದಲ್ಲಿರ್ತೀನಿ. ನಾನು ತಿನ್ನಬಾರ್ದು ತಿಂದ್ಕೊಂಡು ತುಂಬ ಕಷ್ಟದಲ್ಲಿದ್ದಾಗ ನಾನು ದೇವಸ್ಥಾನಕ್ಕೆ ಹೋದರೆ ದೇವ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ಯಾಕಂದರೆ ನನ್ನ ಶಕ್ತಿ ಅಷ್ಟು ನಶಿಸಿರ್ತದೆ ಆ ಸಮಯದಲ್ಲಿ. ಅದಕ್ಕೆ ನಾನು ಹೇಳೋದೇನೆಂದರೆ, ನಮ್ಮ ಆರೋಗ್ಯ ಹಾಗೆ ನಮ್ಮ ಹಿತಕ್ಕಾಗಿ ಏನು ಬೇಕು, ಹಾಗೆ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಯಾವ ರೀತಿ ಆಹಾರವನ್ನು ತಿನ್ನಬೇಕು, ಅದನ್ನೆಲ್ಲ ಒಂದು ನೋಡಿಕೊಂಡು ತಿಳ್ಕೊಂಡು ಎಷ್ಟು ಬೇಕಷ್ಟೇ ತಿಂದ್ಕೊಂಡು ಜೀವನವನ್ನು ಸಾಗಿಸಬೇಕಾಗಿದೆ ನಾವೆಲ್ಲರೂ ಕೂಡ. ವೀಕ್ಷಕರೇ, ನೀವು ಯೋಚನೆ ಮಾಡಬೇಕು ಇದ್ರ ಬಗ್ಗೆ. ನಮ್ಮ ಆಲೋಚನೆ, ನಮ್ಮ ಮನಸ್ಥಿತಿ, ಹಾಗೆ ನಮ್ಮ ಆರೋಗ್ಯ ಪ್ರತಿಯೊಂದು ಕೂಡ ನಾವು ಏನು ತಿಂತೀವಿ ಅದರ ಮೇಲೆ ನಿರ್ಧಾರ ಆಗ್ತದೆ.